ಅರವತ್ತು ಪರ್ಸೆಂಟ್ ದುಡ್ಡು ಕೊಡ್ತೀವಿ, ಆ ರಾಜ್ಯಗಳಲ್ಲಿ ಜನ ಉತ್ತರ ಕೊಡ್ತಾರೆ. ಯಾಕಂದ್ರೆ ಸಿಕ್ಸ್ಟಿ ಪರ್ಸೆಂಟು ದುಡ್ಡು ನಾವು ಕೊಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ನಾವು ಮಾಡ್ತೀವಿ, ಮಾನಿಟರ್ ಮಾಡ್ತೀವಿ, ನೈನ್ ಪರ್ಸೆಂಟ್ ಅಡ್ಮಿನಿಸ್ಟ್ರೇಷನ್ ಚಾರ್ಜ್ ಕೊಡ್ತೀವಿ. ಅನೇಕ ಯೋಜನೆಗಳು ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ಇದೆ. ಇವರು ಅನೇಕ ಇವರು ಹತ್ತು ನೂರ ಎಂಟು ಸರ್ತೆ ಹತ್ತು ವರ್ಷದವ್ರು ತಂದವರು ಯು ಪಿ ಎದವರು, ಹತ್ತು ವರ್ಷದಾಗ ಹತ್ತು ಸರ್ತೆ ಅಮೆಂಡ್ಮೆಂಟ್ ತಂದಾರೆ ಈ ಕಾನೂನಿಗೆ. Who is responsible for that? That is all bogus thing. It is misrepresented.
ಹತ್ತನೇ ತಾರೀಕಿಂದ ಹೋರಾಟದ ಕಾಲ್ ಕೊಟ್ರಲ್ಲ,
ನಾನು ಹೇಳಿದೆ it is misrepresented.
ಮನೆಯಾಗ ಬಗ್ಗೆ ಟೆಂತಿಂದ ಹೋರಾಟ.
ನಾವು ನೂರ ಇಪ್ಪತ್ತೈದು ದಿವಸ ಮಾಡಿ ಡ್ಯೂರೇಬಲ್ ಅಸೆಟ್ ಮಾಡಿದರೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿದಷ್ಟು ಇಡೀ ದೇಶದಲ್ಲಿ ಒಂದು ವರ್ಷದಲ್ಲಿ ಅಸೆಟ್ ಕ್ರಿಯೇಟ್ ಮಾಡ್ಬೋದು.
ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕದಲ್ಲಿ it is a huge opportunity.
ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ನಡೆಸಿಕೊಳ್ಳಲಿದ್ದಾರೆ.
ಜಗಳ ಮಾಡೋದು ಬಿಟ್ಟು, ನಾನು ಹಿಂದೆನೂ ನಾನು ಸಿದ್ದರಾಮಯ್ಯನವರಿಗೂ ಹೇಳಿದ್ದೇನೆ, ಬೇರೆ ಬೇರೆ ಮಂತ್ರಿಗಳು ಇನ್ಕ್ಲೂಡಿಂಗ್ ಡಿ ಕೆ ಶಿವಕುಮಾರ್ ಅವರು ಬೇರೆ ಬೇರೆ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನನ್ನ ಕಡೆ ಬಂದಾಗ ಹೇಳಿದ್ದೇನೆ.
ಅವರೊಂದಿಗೆ ರಾಜ್ಯಸಭಾ ಸದಸ್ಯರಾದ ಎನ್ ಎಫ್ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೇನೆ.
ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಆಗಿದ್ದರು, ವಾಜಪೇಯಿ ಅವರು ಬಿ ಜೆ ಪಿ ಪ್ರಧಾನಮಂತ್ರಿ ಆಗಿದ್ದರು, ಬಿ ಜೆ ಪಿ ಸರ್ಕಾರ ಇತ್ತು.
ಹುಬ್ಬಳ್ಳಿ ಧಾರವಾಡ ಕೇಂದ್ರ ಶಾಸಕರಾದ ಗಣೇಶ್ ತೆಂಗಿನಕಾಯಿ ನಮ್ಮ ಜೊತೆಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ.
ಜೆ ಎಚ್ ಪಟೇಲ್ರದ್ದು ಅದೇ ರೀತಿ ಇತ್ತು.
ನಮ್ಮ ಎಂ ಎಲ್ ಸಿ ಅವರಾದ ಭಾರತಿ ಶೆಟ್ಟಿ ಅವರು ಇದ್ದಾರೆ, ಅವ್ರಿಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೇನೆ.
But they all behaved well. ಚೆನ್ನಾಗಿ ರಿಲೇಷನ್ ಇಟ್ಕೊಂಡು ಮಾಡ್ಕೊಂಡು ಹೋದ್ರು.
ಮತ್ತು ಎಸ್ ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಬಂಗಾರು ಹನುಮಂತು ಅವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ, ಅವರಿಗೂ ಈ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇವರು ದಿನ ಬೆಳಿಗ್ಗೆ ಅದರ ರಾಹುಲ್ ಗಾಂಧಿ ಮಾತು ಕೇಳಿ ಒಂದು ರೀತಿಯಲ್ಲಿ ಅಪ್ರಬುದ್ಧತೆಯ ನಡೆ ಅನ್ನೋದಲ್ಲ, this is creating problem.
ಮುಂದಿನ
ಸಾಕ್ರಿ, ಭಾಳ ಜಾಸ್ತಿ ಆಯ್ತು ಏನೋ ನೀವು ಈಗ ಅಷ್ಟು ಬರೆಯೋಕ್ಕಾಗಲ್ಲ ನಿಮ್ಗೆ.
ಪತ್ರಿಕಾಗೋಷ್ಠಿ ಅವಧಿ ಅಲ್ಲ.
ಸ್ಥಳೀಯ ಸಂಸ್ಥೆಗಳಲ್ಲಿ
ಹಾಂ, ಕಾನ್ಫರೆನ್ಸ್ ಎಲ್ಲ ಅಭ್ಯಾಸ ವರ್ಗದಲ್ಲಿದ್ದಾರೆ. ನಿಮಗೊಂದು ಅಭ್ಯಾಸ ವರ್ಗ ಅಂತ ತಗೊಂಡ್ರ ನೋಡಿ, ದೇವೇಗೌಡರು ಯಾವ ಹಿನ್ನೆಲೆಯಲ್ಲಿ ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ.
ನಮಸ್ಕಾರ.
ಆಯಾ ಸ್ಥಳೀಯ ಮಟ್ಟದಲ್ಲಿ ಆಯಾ ರಾಜ್ಯ ಘಟಕಗಳು, ಆಯಾ ಜಿಲ್ಲಾ ಘಟಕಗಳು ಎಲ್ಲರ ಜೊತೆಗೆ ಚರ್ಚೆ ಮಾಡ್ತೀವಿ. ಸಾಮಾನ್ಯವಾಗಿ ನಾವು ಈ ಯಾವುದೇ ಸಂಗತಿಗಳು ಬಂದಾಗ ಆ ಸ್ಥಳೀಯ ಇದ್ರ ತಕ್ಕಂತೆ ಅಲ್ಲಿ ಡಿಸ್ಕಷನ್ ಮಾಡ್ತೀವಿ.
ವಿಕಸಿತ್ ಭಾರತ್
ಇದರ ಹೊರತುಪಡಿಸಿಯೂ ಸಹಿತ ನಮ್ಮ ಎಲೆಕ್ಷನ್ ಬಂದಾಗ ನಮ್ಮ ರಾಷ್ಟ್ರೀಯ ಘಟಕದ ಮಾರ್ಗದರ್ಶನ ತಗೋತೀವಿ.
ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ V B G Ramji
ಈಗ ದೇವೇಗೌಡರು ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಅವ್ರು ಹಿರಿಯರು. ಆದರೆ ಈಗ ಯಾವುದೇ ಚರ್ಚೆ ಅದು ಈಗ ಸದ್ಯಕ್ಕೆ ನಮ್ಮ ಪಾರ್ಟಿಯಲ್ಲಿ, ನಮ್ಮ ರಾಜ್ಯ ಪಾರ್ಟಿಯಲ್ಲಿ ಇರ್ಬೋದು, ನಮ್ಮ ರಾಷ್ಟ್ರೀಯ ಪಾರ್ಟಿಯಲ್ಲಿ ಅದರ ಈಗ ನಾವು ಅದನ್ನು we have not, ಅದು ಬಂದಿಲ್ಲ, ಸಮಯ ಬಂದಿಲ್ಲ.
ಇದರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಹತ್ತನೇ ತಾರೀಕಿನಿಂದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಕರೆ ಕೊಟ್ಟಿದ್ದಾರೆ.
ಸಮಯ ಬಂದಾಗ ನೋಡಿ ನಿಮ್ಮ ಜೊತೆಗೆ ಮಾತಾಡ್ತೀವಿ ನಾವು. ನಿಮ್ಮ ಜೊತೆಗೆ ಹೇಳಲಾರ್ದೆ ಏನೂ ಮಾಡೋಕ್ಕಾಗಲ್ಲಲ್ಲ.
ನಾನು ಕಾಂಗ್ರೆಸ್ ಪಾರ್ಟಿಗೆ ಯಾವ ಪುರುಷಾರ್ಥಕ್ಕಾಗಿ ಮತ್ತು ಯಾವ ನೈತಿಕತೆ ಇಟ್ಟುಕೊಂಡು ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ ಅನ್ನೋದನ್ನು ಸ್ಪಷ್ಟಪಡಿಸಿ.
ಅದ ಅದ್ರ ಬಗ್ಗೆ ಎಷ್ಟು ಹೇಳೋದು ನಾನು ಹೇಳಿದ್ದೀನಿ ಈಗ. Thank you.
ಬಿ ಬಿ ಜಿ ರಾಮ್ಜಿ ಬಗ್ಗೆ ಮಾಹಿತಿ ಕೊಟ್ಟ ಕೇಂದ್ರ ಮಂತ್ರಿ ಧನ್ಯವಾದಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮಗಳಿಗೆ ಧನ್ಯವಾದಗಳು.
ನಾನು ಒಂದೆರಡು ಸಂಗತಿ ಮೊನ್ನೆ ಬೈಟ್ ಕೊಟ್ಟಾಗ, ಶಾರ್ಟ್ ಬೈಟ್ ಕೊಟ್ಟಾಗ ಒಂದೆರಡು ಹೇಳಿದ್ದೆ, ಅದು ರಿಪೀಟ್ ಆಗ್ಬೋದು. ಉಳಿದ ಕೆಲವು ವಿವರವಾದಂಥ ಸಂಗತಿ.